ವೀಕ್ಷಕರೇ ಭರಣಿ ನಕ್ಷತ್ರದವರ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು ನೋಡಿ ಜೀವನದಲ್ಲಿ ಅನೇಕ ಜಂಜಾಟಗಳಿರುತ್ತೆ ಒತ್ತಡಗಳಿರುತ್ತೆ ಗೊಂದಲಗಳಿರುತ್ತೆ ಅದೆಷ್ಟೋ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ ನಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಯಾವ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿದ್ರೆ ನನಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂತ ವಿಚಾರವಾಗಿ ಬಹಳಷ್ಟು ಪ್ರಶ್ನೆಗಳಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಇರ್ತಾರೆ ಅನ್ನುವಂಥದ್ದು ಪ್ರಶ್ನೆ ಇರುತ್ತೆ ಮತ್ತೆ ಯಾವ ಕ್ಷೇತ್ರದಲ್ಲಿ ನಾನು ಪ್ರಯತ್ನ ಪಟ್ರೆ ಸಕ್ಸಸ್ ಆಗ್ತೀನಿ ಅನ್ನುವಂಥದ್ದು ಒಂದು ಪ್ರಶ್ನೆ ಬಹಳಷ್ಟು ಜನರಿಗೆ ಕಾಡ್ತಾ ಇರುತ್ತೆ ಅದರ ಬಗ್ಗೆ ಇವತ್ತು ಸ್ಪಷ್ಟವಾದಂತಹ ಒಂದು ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ ನಾವು ಸುತ್ತಿ ಬರೆಸಿ ಹೇಳೋದಕ್ಕಿಂತಲೂ ನೇರವಾಗಿ ತಿಳಿಸುವಂತ ಪ್ರಯತ್ನ ಮಾಡೋಣ ಜೊತೆಗೆ ನಿಮ್ಮ ಆರೋಗ್ಯದ ಬಗ್ಗೆಯೂ ಕೂಡ ಒಂದು ಜಾಗರೂಕತೆ ಇರಬೇಕು ಯಾವ ವಿಚಾರದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಸದಾ ಜಾಗರೂಕರಾಗಿರ್ಬೇಕು ಅನ್ನುವಂತ ವಿಚಾರವಾಗಿಯೂ ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇರತಕ್ಕಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಡಿಯೋ ವಿಡಿಯೋ ನೋಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇನ್ನೊಂದು ಕಡ ವಿಡಿಯೋ ಸ್ಟಾರ್ಟ್ ಮಾಡೋಣ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಭರಣಿ ನಕ್ಷತ್ರದವರು ಭರಣಿ ನಕ್ಷತ್ರದವರು ಮೇಷರಾಶಿ ಅಂಟ್ರನಲ್ ಬರ್ತಾರೆ ಮೇಷರಾಶಿ ಅಹ್ ಅಧಿಪತಿ ಯಾರು ಅಂತಂದ್ರೆ ಮಂಗಳ ಮಂಗಳ ರಾಶಿಯ ಅಧಿಪತಿ ಆಗಿರುವಂತದ್ದು ಇನ್ನು ನಕ್ಷತ್ರ ನಕ್ಷತ್ರ ಅಂತಂದ್ರೆ ಈ ಭರಣಿ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಶುಕ್ರ ಇನ್ನು ಈ ನಕ್ಷತ್ರದ ದೇವತೆ ಯಮರಾಜ ಆಗಿರತಕ್ಕಂಥದ್ದು ಗಜಯೋನಿ ಮದ್ಯನಾಡಿ ಮನುಷ್ಯಗಣ ಇನ್ನು ಈ ನಕ್ಷತ್ರದ ಚರಣಾಕ್ಷರಗಳು ಲೀಲು ಲೇಲು ಅನ್ನುವಂತಹ ಈ ನಾಲ್ಕು ಚರಣಾಕ್ಷರಗಳು ಬರುತ್ತೆ ಅಶ್ವಿನಿ ನಕ್ಷತ್ರ ಪ್ರತಿನಿಧಿಸುವಂತಹ ಜಾತಕನ ಶರೀರದ ಭಾಗ ಯಾವುದು ಅಂತಂದ್ರೆ ಶಿರಾ ತಲೆ ಆಗಿರತಕ್ಕಂಥದ್ದು ಇಂತಹ ಒಂದು ನಕ್ಷತ್ರದವರ ಬಗ್ಗೆ ಹೇಳೋದಾದ್ರೆ ನೋಡಿ ಬಹಳಷ್ಟು ಜೀವನದಲ್ಲಿ ಏರಿಳಿತಗಳನ್ನ ಕಂಡವರು ಕಷ್ಟ ನಷ್ಟಗಳನ್ನ ಕಂಡವರು ಅನೇಕ ಸವಾಲುಗಳನ್ನ ಜೀವನದಲ್ಲಿ ಎದುರಿಸಿದವರು ಅಂತ ಹೇಳ್ಬೋದು ಬಹಳಷ್ಟು ಜನರಿಗೆ ಬಹಳ ಆನಂದಮಯವಾಗಿರ್ತಾರೆ ಸದಾ ಸುಖಿಯಾಗಿರ್ತಾರೆ ಸಂತೋಷದಿಂದ ಇರೋದು ಪ್ರಯತ್ನ ಪಡ್ತಾರೆ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ ಬಟ್ ಆದ್ರೆ ನಿಜವಾದ ಜೀವನ ಹಾಗಿರೋದಿಲ್ಲ ಬಹಳಷ್ಟು ವಿಚಾರಗಳಲ್ಲಿ ಒಂದು ಚಿಂತನೆ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಇರುತ್ತೆ ಯಾಕಂತಂದ್ರೆ ಈ ಭರಣಿ ನಕ್ಷತ್ರದವರು ಯವತ್ತಿಗೂ ಕೂಡ ಈ ಸಾಧ್ಯವಾದಷ್ಟು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಕ್ರಿಯೇಟ್ ಮಾಡೋದಕ್ಕೆ ಎಷ್ಟು ಬೇಕೋ ಸದಾ ಪ್ರಯತ್ನ ಮಾಡ್ತಾ ಇರತಕ್ಕಂಥದ್ದು ಕಂಡು ಬರುತ್ತೆ ಇನ್ನು ಆ ಒಂದು ಕೆಲವೊಂದು ನ್ಯೂನ್ಯತೆಗಳು ಕೂಡ ಇರ್ತವೆ ಈ ಧೂಮಪಾನ ಮಾಡತಕ್ಕಂಥದ್ದು ಕೆಲವೊಂದು ಜನರಲ್ಲಿ ಯಾಕಂದ್ರೆ ಈ ಮಂಗಳ ಶುಕ್ರ ಅಂದ್ರೆ ಮಂಗಳ ರಾಷ್ಟ್ರಾಧಿಪತಿ ಆದ್ರೆ ಶುಕ್ರ ನಕ್ಷತ್ರಾಧಿಪತಿ ಇಬ್ರು ಈ ತಂಬಾಕಿನ ಕಾರಕರಾಗಿರುವಂತದ್ರಿಂದ ಧೂಮಪಾನದ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಇರುತ್ತೆ ಇನ್ನು ಈ ರಸಯುಕ್ತವಾಗಿರ್ತಕ್ಕಂಥ ಪದಾರ್ಥಗಳ ಸೇವನೆ ಕೂಡ ಕೆಲವೊಂದು ಜನರಿಗೆ ಇರುತ್ತೆ ಸದಾ ಒಂದು ಸಂತೋಷವಾಗಿರಬೇಕು ಸುಖವಾಗಿರಬೇಕು ಅನ್ನುವಂತಹ ಪ್ರಯತ್ನದಲ್ಲಿರ್ತಕ್ಕಂತಹ ವ್ಯಕ್ತಿತ್ವ ಆ ಸಾಹಸಿಗಳು ಇವತ್ತಿಗೂ ಕೂಡ ರಿಸ್ಕ್ ಅನ್ನು ತೆಗೆದುಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳ್ಬೋದು ಎಂತಹದ್ದೇ ಕಷ್ಟಕರವಾಗಿರ್ತಕ್ಕಂತ ಕೆಲಸ ಇದ್ರು ಕೂಡ ಮಾಡಬೇಕು ಅನ್ನುವಂತಹ ಸಾಹಸದ ಒಂದು ಮನೋಭಾವನೆ ಇರುತ್ತೆ ಪ್ರೇರಣೆದಾಯಕ ಬಹಳಷ್ಟು ಜನರಿಗೆ ಸ್ಫೂರ್ತಿದಾಯಕರಾಗಿರುವಂತದ್ದು ಪ್ರೇರಣೆ ಆಗಿರತಕ್ಕಂಥದ್ದು ರಸಿಕ ಪ್ರವೃತ್ತಿ ಇರುತ್ತೆ ಇನ್ನು ಒಂದು ನಿಮ್ಮ ಒಂದು ಮಟ್ಟದ ಜನರೊಂದಿಗೆ ಬೆರೀತಕ್ಕಂಥದ್ದು ಆ ಮತ್ತೆ ಸದಾ ಎಲ್ಲರ ಜೊತೆಯಲ್ಲೂ ಕೂಡ ಒಂದು ಒಳ್ಳೆಯ ಅಹ್ ಸ್ನೇಹ ಚಾರಿತ್ರ್ಯವನ್ನ ಹೊಂದಿರತಕ್ಕಂತಹ ವ್ಯಕ್ತಿತ್ವ ಆಗಿರತಕ್ಕಂಥದ್ದು ಬಹಳಷ್ಟಿದೆ ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದೀವಿ ನಮ್ಮ ಮೂಲ ವಿಚಾರಗಳು ಏನಂತಂದ್ರೆ ಭರಣಿ ನಕ್ಷತ್ರದವರಿಗೆ ಆ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ನಮ್ಮ ಮೂಲ ವಿಚಾರ ಆಗಿದೆ ಅಥವಾ ಯಾವ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಾರೆ ಇವರು ಕೆಲಸ ಈಗಾಗ್ಲೇ ಅನ್ನುವಂಥದ್ರ ಬಗ್ಗೆ ಎರಡಕ್ಕೂ ಅಪ್ಲೈ ಆಗುತ್ತೆ ಇದನ್ನ ಗಮನಿಸ್ಬೇಕು ಯಾವ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನೋಡಿದ್ರೆ ನೋಡಿ ಈ ಮನೋರಂಜನೆಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರ ಯಾವ ಒಂದು ಕಲೆಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರ ಅದು ಟಿ ವಿ ಮಾಧ್ಯಮ ಇರ್ಬೋದು ಚಿತ್ರೋದ್ಯಮ ಇರ್ಬೋದು ಜನರಿಗೆ ಮನರಂಜನೆಯನ್ನು ಕೊಡ್ತಕ್ಕಂತಹ ಒಂದು ಕ್ಷೇತ್ರ ತುಂಬಾ ಚೆನ್ನಾಗಿ ಒಪ್ಕೊಳ್ಳುತ್ತೆ ಆನಂದದಾಯಕವಾಗಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಧನ ಪ್ರಾಪ್ತಿ ಆಗುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರುತ್ತೆ ಇನ್ನು ಈ ಕ್ರೀಡೆಯಲ್ಲಿ ಕ್ರೀಡೆಯಲ್ಲಿ ಕ್ರೀಡೆಗೆ ಸಂಬಂಧಿಸಿರ್ತಕ್ಕಂತಹ ಸಾಮಾನುಗಳನ್ನ ಮಾರಾಟ ಮಾಡೋದಿರಬಹುದು ಅಥವಾ ಕ್ರೀಡಾ ಪ್ರವೃತ್ತಿ ಆಗಿರಬಹುದು ಒಟ್ಟಾರೆ ಕ್ರೀಡೆಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರ ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಜೊತೆಗೆ ಈ ಸಂಗೀತ ಕ್ಷೇತ್ರ ಅಥವಾ ವಾದ್ಯ ಆ ವಾದ್ಯಗಳು ನುಡಿಸುವಂತದ್ದು ಮಾರಾಟ ಮಾಡುವಂಥದ್ದು ಸಂಗೀತ ನುಡಿಸುವಂಥದ್ದು ಮಾರಾಟ ಮಾಡುವಂಥದ್ದು ಇಂತಹ ಕ್ಷೇತ್ರಗಳು ತುಂಬಾ ಚೆನ್ನಾಗಿ ಹೊಂದಿಕೊಳ್ಳುವಂತಹ ಸಾಧ್ಯತೆಗಳು ಕಲೆ ನಿಮ್ಮ ಹತ್ರ ಯಾವುದೋ ಒಂದು ವಿಶೇಷವಾದಂತ ಕಲೆ ಇರುತ್ತೆ ಅದರಲ್ಲಿ ನೀವು ಎಕ್ಸ್ಪರ್ಟ್ ಅಂತೀರಿ ಅದನ್ನ ಕೆಲವೊಂದು ಜನರು ಉಪಯೋಗ ಮಾಡ್ಕೋಬಹುದು ಉಪಯೋಗ ಮಾಡ್ಕೊಳ್ಳದೆ ಇರಬಹುದು ಇನ್ನು ಪ್ರಚಾರ ಕಾರ್ಯ ಮಾಡತಕ್ಕಂತ ಕ್ಷೇತ್ರ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಅಥವಾ ಮಾಡ್ತಾ ಇರಬಹುದು ಕೂಡ ಇನ್ನು ಈ ಬೆಳ್ಳಿಯ ಪಾತ್ರೆ ಅಥವಾ ಈ ಸೃಷ್ಟಿ ಮಾಡುವಂಥದ್ದು ಅಂದ್ರೆ ಕ್ರಿಯೇಟ್ ಮಾಡುವಂಥದ್ದು ಪಾತ್ರೆಗಳನ್ನ ಸೃಷ್ಟಿ ಮಾಡುವಂಥದ್ದು ಅಥವಾ ಈ ಯಾವುದೋ ಒಂದು ಈ ರೇಷ್ಮೆ ಸಂಬಂಧಿಸಿರ್ತಕ್ಕಂತಹ ಕೆಲಸ ಚಲಿಸುವಂತಹ ಕಾರ್ಯಗಳಲ್ಲಿ ಕೆಲಸ ನಿರ್ವಹಿಸುವಂತದ್ದು ಅಂದ್ರೆ ಪ್ರಯಾಣದಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳು ಮಾಡತಕ್ಕಂತ ಸಾಧ್ಯತೆ ಯಾವುದಾದ್ರೂ ಒಂದು ಇಂತಹ ಒಂದು ಸಾಧ್ಯತೆಗಳಿದೆ ಇನ್ನು ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರತಕ್ಕಂತ ಕ್ಷೇತ್ರಗಳಿದೆ ಆ ಎಲ್ಲ ಕ್ಷೇತ್ರಗಳನ್ನ ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಉಳಿದಿರುವಂತ ಬಹಳ ಮುಖ್ಯವಾದ ಕ್ಷೇತ್ರಗಳು ಯಾವುದು ಮತ್ತೆ ಸದಾ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇಟ್ಕೋಬೇಕಾಗಿರುವಂತಹ ಅಂಶಗಳು ಯಾವುದು ಇದ್ರ ಬಗ್ಗೆ ಎಲ್ಲಾ ತಿಳಿಸಬೇಕಾಗಿದೆ ಈ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ಆದ್ರೆ ಮುಂದಿನ ವಿಚಾರಗಳು ತಿಳಿಸೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಬರ್ತಾ ಇದೆ ಆ ವಿಡಿಯೋನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟ ಇರುತ್ತೆ ಅದು ನಿಮ್ಮದೇ ಜನ್ಮ ಜಾತಕ ಫಲ ಆಗಿರ್ತಕ್ಕಂಥದ್ದು ನೀವೇ ಆರಾಮಾಗಿ ಸುಲಭವಾಗಿ ಓದ್ಕೊಂಡು ತಿಳ್ಕೊಬಹುದು ಈಗ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಅಹ್ ಭರಣಿ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಲಾಭ ಆಗುತ್ತೆ ಹೊಂದಾಣಿಕೆ ಆಗುತ್ತೆ ನಿಮ್ಮ ಜಾತಕರಿಗೆ ಅನ್ನುವಂತ ಮಾತನ್ನ ನೋಡೋದಾದ್ರೆ ನೋಡಿ ಈ ಕೌತುಕ ಭಂಡಾರ ಕ್ಷೇತ್ರದ ಅಹ್ ಕೆಲಸಗಾರರಾಗಿರ್ಬೋದು ಬಹಳ ವಿಶೇಷವಾಗಿ ಆಹಾರ ಕ್ಷೇತ್ರ ನೀವು ಆಹಾರವನ್ನ ಮಾರಾಟ ಮಾಡ್ತಾ ಇದ್ರಿ ಹೋಟೆಲ್ ಇಟ್ಟುಕೊಂಡಿದ್ರಿ ಖಾನಾವಳಿ ಇಟ್ಟುಕೊಂಡಿದ್ರಿ ಅಥವಾ ಆಹಾರ ಅಲ್ಲಿ ಮಾರ್ತಾ ಇದ್ರಿ ಆಹಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಾಗಿತ್ತು ಅಂತಂದ್ರೆ ಬಹಳ ಒಳ್ಳೆ ಫಲ ಸಿಗುತ್ತೆ ಅಥವಾ ಈಗ ಆಲ್ರೆಡಿ ನೀವು ಕೆಲಸ ಮಾಡ್ತಿರ್ಬೋದು ಇನ್ನು ಉದ್ಯೋಗ ಸಮೂಹ ಯಾವ್ದೋ ಒಂದು ಗುಂಪುಗಾರಿಕೆ ಆರಿಕೆ ಮಾಡಿಕೊಂಡು ಅವ್ರಿಗೆ ಉದ್ಯೋಗ ಕೊಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡತಕ್ಕಂಥದ್ದು ಇನ್ನು ಈ ಕಾರ್ಖಾನೆ ಎಲ್ಲಿ ಅದು ಗುಮಾಸ್ತನಾಗಿರ್ಬೋದು ಮಾಲೀಕನೇ ಆಗಿರ್ಬೋದು ಕಾರ್ಖಾನೆಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರ ಆ ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಈ ಛಾಯಾಗ್ರಹಣ ಮಾಡತಕ್ಕಂತ ಉದ್ಯೋಗ ಇನ್ನು ಈ ವಿವಾಹದ ವಿಚಾರವಾಗಿ ಆ ಈ ಮಧ್ಯಸ್ಥಿಕೆ ವಹಿಸತಕ್ಕಂತ ಬ್ರೋಕರ್ಗಳ ಕೆಲಸಗಳನ್ನ ಮಾಡತಕ್ಕಂಥದ್ದಿರ್ಬೋದು ಪಶುಪಾಲನೆ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು ಪಶು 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 ಚಿಕಿತ್ಸಾಲಯವನ್ನ ನಡೆಸ್ತಕ್ಕಂಥದ್ದಿರ್ಬೋದು ಕಸಾಯಿಖಾನೆಗಳಿರ್ಬೋದು ಚಹಾ ಕಾಫಿ ಕಾಫಿ ತೋಟಗಳನ್ನ ನಡೆಸ್ತಕ್ಕಂಥದ್ದು ಅಥವಾ ಬೇರೆ ಯಾವುದೋ ಒಂದು ರೇಷ್ಮೆ ತೋಟನೋ ಅಥವಾ ಬೇರೆ ತೋಟಗಳನ್ನ ಕೃಷಿ ಈ ರೀತಿ ಕ್ಷೇತ್ರದಲ್ಲಿ ಒಳ್ಳೆ ಯೋಗ ಇದೆ ಇನ್ನು ಭೋಜನ ವ್ಯವಸ್ಥಾಪಕ ಅಂದ್ರೆ ಆಹಾರಕ್ಕೆ ಸಂಬಂಧಿಸಿರ್ತಕ್ಕಂಥ ಆಗ್ಲೇ ಹೇಳಿದಾಗೆ ಇಂತ ವ್ಯಾಪಾರಗಳು ತುಂಬಾ ಚೆನ್ನಾಗಿ ನಮಗೆ ಹೊಂದಾಣಿಕೆ ಆಗುತ್ತೆ ಇನ್ನು ಈ ನ್ಯಾಯಾಲಯದಲ್ಲಿ ಕೆಲಸ ನ್ಯಾಯಕ್ಕೆ ಸಂಬಂಧಿಸಿರ್ತಕ್ಕಂಥ ಕೋರ್ಟಿಗೆ ಸಂಬಂಧಪಟ್ಟಂತ ನ್ಯಾಯಾಧೀಶರು ಇರ್ಬೋದು ವಕೀಲರು ಇರ್ಬೋದು ಟೈಪಿಸ್ಟರ್ ಇರ್ಬೋದು ಯಾವುದೋ ಒಂದು ನ್ಯಾಯಾಲಯಕ್ಕೆ ಸಂಬಂಧಿಸಿರ್ತಕ್ಕಂಥ ಕೆಲಸದಲ್ಲಿ ಇನ್ನು ಚರ್ಮ ಉದ್ಯೋಗದಲ್ಲಿ ಪ್ಲಾಸ್ಟಿಕ್ ಆ ಯಾವ್ದ ವ್ಯಾಪಾರ ಮಾಡುವಂತದ್ದು ಪ್ಲಾಸ್ಟಿಕ್ ಸಂಬಂಧಪಟ್ಟಂತ ಮನೆ ನಿರ್ಮಾಣಕಾರರು ಆ ಸಂಪತ್ತಿನ ಮೌಲ್ಯಮಾಪಕರಾಗಿರುವಂತದ್ದಿರಬಹುದು ಹಣಕಾಸು ಕ್ಷೇತ್ರದ ವಿಭಾಗದಲ್ಲಿ ಕೆಲಸ ಮಾಡತಕ್ಕಂಥದ್ದಿರ್ಬೋದು ಬ್ಯಾಂಕ್ಗಳಾಗಿರ್ಬೋದು ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ಕ್ಷೇತ್ರಗಳ ಆಗಿರಬಹುದು ಇನ್ನು ಆ ಡಾಕ್ಟರ್ಸ್ ಆಗಿರ್ಬೋದು ಶಸ್ತ್ರ ಚಿಕಿತ್ಸಕರಾಗಿರೋದ್ದು ಹೆರಿಗೆ ಆಸ್ಪತ್ರೆ ನಡೆಸ್ತಕ್ಕಂಥವ್ರು ಆಗಿರ್ಬೋದು ರೋಗಾಣು ವಿಶೇಷ ತಜ್ಞರು ಯಾಕಂತಂದ್ರೆ ನಿಮ್ಮಲ್ಲಿ ಅಪಾರವಾದ ಜ್ಞಾನ ಇರುತ್ತೆ ಅಪಾರವಾದ ಜ್ಞಾನ ಭಂಡಾರವೇ ನಿಮ್ಮಲ್ಲಿ ಅಡಿಗಿರ್ತಕ್ಕಂಥದ್ದು ಹಾಗಾಗಿ ವಿಶೇಷವಾಗಿರತಕ್ಕಂತಹ ಈ ಗೆ ಸಂಬಂಧಿಸಿರ್ತಕ್ಕಂತಹ ಆ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ದಾದ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು ಆ ಈ ಲೈಂಗಿಕತೆ ಅಥವಾ ಲೈಂಗಿಕ ರೋಗ ತಜ್ಞರಾಗಿರುವಂಥದ್ದು ನೇತ್ರ ತಜ್ಞರಾಗಿರುವಂಥದ್ದು ಕೃಷಿಕರು ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥದ್ದು ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಒಂದು ಒಳ್ಳೆಯ ಅಂದ್ರೆ ಎಲ್ಲ ಕ್ಷೇತ್ರಗಳು ಈ ಹೇಳಿರುವಂತ ಎಲ್ಲ ಕ್ಷೇತ್ರಗಳಲ್ಲಿ ನೀವು ಸಕ್ಸಸ್ ಆಗ್ತೀರಿ ಈಂತ ಕ್ಷೇತ್ರಗಳಲ್ಲಿ ನೀವು ಪ್ರಯತ್ನ ಪಟ್ರೆ ನಿಮಗ್ ತುಂಬಾ ಜಲ್ದಿ ಅನುಕೂಲತೆಗಳು ಸೃಷ್ಟಿ ಆಗತ್ತೆ ಅಥವಾ ಲಾಭ ಆಗತ್ತೆ ಅನ್ನುವಂಥದ್ದು ಇಟ್ಕೊಬೇಕು ಇದೆಷ್ಟು ಉಪಯೋಗ ಆಗುತ್ತೆ ನಿಮಗೆ ನೋಡಿ ಜೊತೆಗೆ ಈ ಎಲ್ಲಾ ಕ್ಷೇತ್ರಗಳಲ್ಲಿ ನೀವು ಆಲ್ರೆಡಿ ಇರಬಹುದು ಆ ಇದು ಕೂಡ ನಿಮಗೆ ಒಳ್ಳೆ ಪಾಸಿಟಿವ್ ಆಗಿ ಕಂಡು ಬರ್ತಾ ಇರತಕ್ಕಂತ ಸಾಧ್ಯತೆಗಳು ಉದ್ಯೋಗ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಇನ್ನು ಬಹಳ ಮುಖ್ಯವಾಗಿ ನಿಮಗೆ ಆಗಾಗ ಕಾಡ್ತಕ್ಕಂತಹ ಅನಾರೋಗ್ಯದ ಸಮಸ್ಯೆಗಳು ಯಾವ್ದು ಯಾವ್ದ್ರ ಬಗ್ಗೆ ನೀವು ಗಮನಕ್ಕೆ ಇಟ್ಕೋಬೇಕು ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಆರೋಗ್ಯ ಇತ್ತಂತಂದ್ರೆ ಎಲ್ಲವೂ ಸಂಪತ್ತಿನಲ್ಲಿ ಸಂಪತ್ತು ಶ್ರೇಷ್ಠವಾದ ಸಂಪತ್ತು ಅಂತಂದ್ರೆ ಅದು ಆರೋಗ್ಯ ಸಂಪತ್ತು ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಬಹುಮುಖ್ಯವಾದ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕು ಅದನ್ನು ತಿಳಿಸೋದ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀವಿ ಉಪಯೋಗ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋಗಳು ಸಿಗ್ತವೆ ಇಷ್ಟವಾಗಿರ್ತಕ್ಕಂಥ ನಕ್ಷತ್ರದವರ ಮಾಹಿತಿಯನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅಂತ ಮಾತನ್ನ ಹೇಳ್ತಾ ನಿಮ್ಮ ಅನಿಸಿಕೆ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಎನ್ನುವಂತ ಮಾತನ್ನ ಹೇಳ್ತಾ ಸದಾ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕಾಗಿರತಕ್ಕಂತ ವಿಚಾರ ಏನಂತಂದ್ರೆ ನೋಡಿ ಆರೋಗ್ಯಕ್ಕೆ ಅಂದ್ರೆ ಶರೀರಕ್ಕೆ ಪೆಟ್ಟಾಗದೇ ಇರುವಂತಹ ರೀತಿಯಲ್ಲಿ ಗಮನದಲ್ಲಿಟ್ಕೋಬೇಕು ಅಂದ್ರೆ ಸಾಮಾನ್ಯವಾಗಿ ಏನಾಗುತ್ತೆ ಈ ಹಣೆಯ ಮೇಲೆ ಅಥವಾ ಈ ಕಣ್ಣಿನ ಅಕ್ಕಪಕ್ಕದಲ್ಲಿ ಪೆಟ್ಟಾಗಿರ್ಬೋದು ಅಥವಾ ಚಿಕ್ಕ ಗಾಯ ಆಗಿರ್ಬೋದು ಅಥವಾ ಕಲೆ ಆಗಿರ್ಬೋದು ಆ ಇರುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಇರುತ್ತೆ ಶೀತ ರೋಗದ ಸಮಸ್ಯೆಗಳು ಈ ಶೀತ ಕೆಮ್ಮು ನೆಗಡಿ ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ಈ ಅಲರ್ಜಿದಂತಹ ಸಮಸ್ಯೆಗಳು ಕಂಡು ಬರ್ತಾ ಇರತಕ್ಕಂತದ್ದು ಉಷ್ಣ ರೋಗದಂತಹ ಸಮಸ್ಯೆಗಳು ಆ ಸ್ವಲ್ಪ ದೃಷ್ಟಿ ಮೇಲೆ ಪ್ರಭಾವ ಇರತಕ್ಕಂಥದ್ದು ನಿಮ್ಮ ನೇತ್ರದ ಮೇಲೆ ನಿಮ್ಮ ಕಣ್ಣಿನ ದೃಷ್ಟಿ ಮೇಲೆ ಪ್ರಭಾವ ಇರತಕ್ಕಂತಹ ಸಾಧ್ಯತೆಗಳು ಇರ್ತವೆ ಹಾಗಾಗಿ ಶೀತ ಕೆಮ್ಮು ನೆಗಡಿ ಸ್ವಲ್ಪ ತಲೆಗೆ ಸೇಫ್ ಆಗಿರುವಂತಹ ಪ್ರಯತ್ನವನ್ನ ನೀವು ಮಾಡ್ಕೋಬೇಕಾಗುತ್ತೆ ಇದು ಆರೋಗ್ಯದ ಬಗ್ಗೆ ನೀವು ಬಹುಮುಖ್ಯವಾಗಿ ಎಚ್ಚರಿಕೆಯನ್ನ ಇಟ್ಕೋಬೇಕಾಗಿರುವಂತ ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಆರೋಗ್ಯವೇ ಭಾಗ್ಯ ಹಾಗಾಗಿ ಆರೋಗ್ಯದ ಕಡೆ ಗಮನ ಇರಲಿ ಎನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ಇಷ್ಟಾರ್ಥಗಳು ನಿಮ್ಮ ಮನೋಕಾಮನೆಗಳೆಲ್ಲವೂ ನೆರವೇರಲಿ ಸಕಲ ಸಕಲಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು